ನಮ್ಮ ಭಾರತ ದೇಶ ಕಂಡ ಅತ್ಯಂತ ಗೌರವಯುತ ಸೇವಾ ಮನೋಭಾವದ ಉದ್ಯಮಿ ಅಂದರೆ ರತನ್ ಟಾಟಾ. ಕೇವಲ ಭಾರತ ಮಾತ್ರವಲ್ಲದೆ ಇಡೀ ಜಗತ್ತೇ ಅತ್ಯಂತ ಗೌರವವಾಗಿ ಕಾಣುತ್ತಿದ್ದ ಉದ್ಯಮಿ. ಕಳೆದ ವರ್ಷವಷ್ಟೇ ಅವರು ನಮ್ಮನ್ನೆಲ್ಲ ಅಗಲಿದರು. ವಯೋಸಹಜ ಕಾಯಿಲೆಗಳಿಂದ ಬಳಲುತ್ತಿದ್ದ ಅವರು 2024ರ ಅಕ್ಟೋಬರ್ 9ರಂದು ಮುಂಬೈನ ಖಾಸಗಿ ಆಸ್ಪತ್ರೆಯಲ್ಲಿ ಕೊನೆ ಉಸಿರೆಳೆದರು. ಉದ್ಯಮಿಯಾಗಿ ಕೇವಲ ಲಾಭವನ್ನಷ್ಟೇ ನೋಡದೆ ದೇಶಕ್ಕೆ ಅಪಾರ ಕೊಡುಗೆಗಳನ್ನು ನೀಡಿರೋ ರತನ್ ಅವರು ಆದರ್ಶಯುತ ವ್ಯಕ್ತಿಯಾಗಿ ಎಲ್ಲರ ಮನಗೆದ್ದಿದ್ದಾರೆ. ಉದ್ಯಮ ಕ್ಷೇತ್ರದಲ್ಲಿ ಸಾಕಷ್ಟು ಸಾಧನೆಗಳನ್ನು ಮಾಡಿರೋ ರತನ್ ಟಾಟಾ ಅವರ ಬಗ್ಗೆ ಕೆಲ ಆಸಕ್ತಿದಾಯಕ ಮಾಹಿತಿಗಳನ್ನು ನಾವೀಗ ತಿಳಿದುಕೊಳ್ಳೋಣ. ಅಂದಹಾಗೆ ರತನ್ ಟಾಟಾ ಅವರ ಪೂರ್ಣ ಹೆಸರು ರತನ್ ನೇವಲ್ ಟಾಟಾ. ಇವರು ಟಾಟಾ ಗ್ರೂಪನ್ನು ಸ್ಥಾಪಿಸಿದ ಜಮ್ಶೆಡ್ಜಿ ಟಾಟಾ ಅವರ ಮರಿಮೊಮ್ಮಗ ಆಗಿದ್ದು, ರತನ್ ನೇವಲ್ ಟಾಟಾರವರು 1937 ಡಿಸೆಂಬರ್ 28ರಂದು ಮುಂಬೈನಲ್ಲಿ ಜನಿಸಿದ್ದು, ಇವರ ತಂದೆ ನೇವಲ್ ಟಾಟಾ ಮತ್ತು ತಾಯಿ ಸೂನಿ ಟಾಟಾ. 1948ರಲ್ಲಿ ರತನ್ ಅವರ ಪೋಷಕರು ಬೇರ್ಪಟ್ಟರು. ಆ ಬಳಿಕ ಅವರು ತಮ್ಮ ಅಜ್ಜಿ ನವಾಜಿಬಾಯಿ ಟಾಟಾ ಅವರ ಆಶ್ರಯದಲ್ಲಿ ಬೆಳೆದರು. ಅಚ್ಚರಿಯ ವಿಷಯವೇನೆಂದರೆ ರತನ್ ಟಾಟಾ ಅವರು ತಮ್ಮ ಜೀವನದಲ್ಲಿ ಮದುವೆಯೇ ಆಗಲಿಲ್ಲ. ತಮ್ಮ ಜೀವನದಲ್ಲಿ ಈ ಹಿಂದೆ ನಾಲ್ಕೈದು ಬಾರಿ ಮದುವೆ ಚರ್ಚೆ ಬಂದಿತ್ತಾದರೂ ರತನ್ ಅವರು ಮದುವೆಗೆ ಒಪ್ಪಲಿಲ್ಲ. ಅಂದಹಾಗೆ ರತನ್ ಅವರು ಅಮೆರಿಕಾದ ಲಾಸ್ ಏಂಜಲೀಸ್ನಲ್ಲಿ ಕೆಲಸ ಮಾಡುತ್ತಿದ್ರು. ಆಗ ಅವರಿಗೂ ಪ್ರೀತಿಯ ಅನುಭವ ಆಗಿತ್ತು. ಆದರೆ 1962 ಇಂಡೋ ಚೀನಾ ಯುದ್ಧ ನಡೆಯುತ್ತಿದ್ದ ಕಾರಣ ಪ್ರೀತಿಸಿದ ಹುಡುಗಿಯ ಪೋಷಕರು ಭಾರತಕ್ಕೆ ಆಗಮಿಸಲು ನಿರಾಕರಿಸಿದರು. ಹೀಗಾಗಿ ಪ್ರೀತಿ ಅಲ್ಲಿಯೇ ಕೊನೆಯಾಯಿತು. 1961ರಲ್ಲಿ ತಮ್ಮ ವೃತ್ತಿ ಜೀವನವನ್ನು ರತನ್ ಟಾಟಾ ಪ್ರಾರಂಭಿಸಿದರು. ಟಾಟಾ ಸ್ಟೀಲ್ಸ್ ಮಹಡಿಯಲ್ಲಿ ಸ್ವತಃ ತಾವೇ ಕೆಲಸ ಮಾಡೋ ಮೂಲಕ ತಳಮಟ್ಟದಿಂದ ಕೆಲಸ ಕಲಿತು ಅದರ ಅನುಭವದ ಮೇಲೆ ಬಂದರು. ಇದು ಅವರ ಭವಿಷ್ಯದ ನಿರ್ಧಾರಗಳಿಗೆ ದೊಡ್ಡ ಮಟ್ಟಿನಲ್ಲಿ ನೆರವಾಯಿತು ಎಂದು ಅವರೇ ಸಾಕಷ್ಟು ಬಾರಿ ಸಂದರ್ಶನದಲ್ಲಿ ಹೇಳಿಕೊಂಡಿದ್ದಾರೆ. ಟಾಟಾ ಸಮೂಹದ ಉಸ್ತುವಾರಿಯನ್ನ ಅರ್ಧ ಶತಮಾನಕ್ಕೂ ಹೆಚ್ಚು ಕಾಲ ವಹಿಸಿದ್ದ ಅವರ ಚಿಕ್ಕಪ್ಪ ಜೆಆರ್ಡಿ ಟಾಟಾ ಅವರಿಂದ ರತನ್ ಟಾಟಾ ಅವರು ಟಾಟಾ ಗ್ರೂಪ್ನ ಅಧ್ಯಕ್ಷರಾಗಿ 1991ರಲ್ಲಿ ಅಧಿಕಾರ ವಹಿಸಿಕೊಂಡ್ರು. ಒಂದು ದಶಕದ ನಂತರ ಟಾಟಾ ಇಂಡಸ್ಟ್ರಿನ ಅಧ್ಯಕ್ಷರಾಗಿ ಚುಕ್ಕಾಣಿ ವಹಿಸಿಕೊಂಡ್ರು. ಅಂದಾಜು 100 ವರ್ಷಗಳ ಹಿಂದೆ ತಮ್ಮ ಮುತ್ತಜ್ಜ ಸ್ಥಾಪಿಸಿದ್ದ ಈ ಸಮೂಹವನ್ನ 2012ರವರೆಗೆ ಅಧ್ಯಕ್ಷರಾಗಿ ಮುನ್ನಡೆಸಿದರು. 1996ರಲ್ಲಿ ದೂರ ಸಂಪರ್ಕ ಕಂಪನಿ ಟಾಟಾ ಟೆಲಿಸರ್ವಿಸ್ ಅನ್ನ ಸ್ಥಾಪನೆ ಮಾಡಿದರು. ಜೊತೆಗೆ 2004ರಲ್ಲಿ IT company Tata consultancy service ಕೂಡ ಆರಂಭಿಸಿದರು. ಭಾರತೀಯ ಆರ್ಥಿಕತೆಯ ಉದಾರೀಕರಣ ಸಂದರ್ಭದಲ್ಲಿ ಮಧ್ಯಮ ವರ್ಗದ ಜನರಿಗೆ ಅತ್ಯಂತ ಕಡಿಮೆ ವೆಚ್ಚದ ಕಾರು ತಯಾರಿಸಿ ಮಾರುಕಟ್ಟೆಗೆ ಬಿಡುಗಡೆ ಮಾಡಿದ್ದರು. ಟಾಟಾ ನ್ಯಾನೋ ಮತ್ತು ಟಾಟಾ ಇಂಡಿಕಾ ಕಾರು ದೊಡ್ಡ ಹೆಸರು ಮಾಡಿದ್ದವು. ಜನರಿಗೆ ಅನುಕೂಲವಾಗುವ ಮನೆ ಮಾತಾಗಿರೋ ಟಾಟಾ ಟೀ, ಟಾಟಾ ಮೋಟಾರ್ಸ್ ಮತ್ತು ಟಾಟಾ ಸ್ಟೀಲ್ ಸ್ಥಾಪಿಸಿದ್ದು ರತನ್ ಟಾಟಾ.
ಉದ್ಯಮ ಸಾಧನೆ, ಸೇವಾ ಕಾರ್ಯಕ್ಕೆ ಮೆಚ್ಚಿ ಕೇಂದ್ರ ಸರ್ಕಾರವು ಪದ್ಮಭೂಷಣ, ಪದ್ಮವಿಭೂಷಣ ನೀಡಿ ಗೌರವಿಸಿದೆ. Tata Steel, Tata Motors, TCA, Tata Powers, Tata Customer Service, Tata Chemicals, Taj Hotels, Tata Technologies, Air India, Jaguar Land Rover, Tata Play, Tata Salt, Voltas, Tanishq Jewellers ಇವೆಲ್ಲವೂ ಟಾಟಾ ಮುನ್ನಡೆಸಿದ ಕಂಪನಿಗಳು. ಟಾಟಾ ಸಮೂಹದಿಂದ ಜನೋಪಕಾರಿ ಕೆಲಸಗಳಿಗಾಗಿ ಟಾಟಾ ಟ್ರಸ್ಟ್ ಕೂಡ ನಡೆಸುತ್ತಿದ್ದು, ಇದರ ಚಟುವಟಿಕೆಗಳಲ್ಲಿ ರತನ್ ಟಾಟಾ ಅವರು ಸಕ್ರಿಯವಾಗಿ ತೊಡಗಿಸಿಕೊಂಡಿದ್ದರು. ದೇಶದಲ್ಲಿ ಕರೋನಾ ವೈರಸ್ ವಿರುದ್ಧ ಹೋರಾಡಲು ಕೊಡುಗೈದಾನಿ ಎನಿಸಿಕೊಂಡಿದ್ದ ಸೆಲೆಬ್ರಿಟಿಗಳು ಇವರೇ. ದೇಶದ ಕೋವಿಡ್ ಹೋರಾಟಕ್ಕೆ 1500 ಕೋಟಿ ರೂಪಾಯಿ ದೇಣಿಗೆ ನೀಡಿದ್ರು. ಜನರ ಬಗೆಗಷ್ಟೇ ಅಲ್ಲ, ಅವರ ಶ್ವಾನ ಪ್ರೀತಿಯು ಎಲ್ಲರಿಗೂ ಗೊತ್ತು. ತಮ್ಮ ದಿವಂಗತ ನಾಯಿಯ 14ನೇ ಜನ್ಮದಿನವನ್ನು ಅವರು ನೆನಪಿಟ್ಟುಕೊಂಡು ಇನ್ಸ್ಟಾಗ್ರಾಂನಲ್ಲಿ ಕೆಲವು ಫೋಟೋಗಳನ್ನು ಹಂಚಿಕೊಂಡಿದ್ದರು. ಅವರ ಬಾಂಬೆ ಹೌಸ್ನ ಒಂದು ಭಾಗವು ಅನೇಕ ವರ್ಷಗಳಿಂದ ಬೀದಿ ನಾಯಿಗಳಿಗೆ ಆಸರೆ ಕೇಂದ್ರವಾಗಿದೆ. ಅವರ ಬಳಿ ಲೈಸೆನ್ಸ್ ಸಹ ಇತ್ತು. ಇಷ್ಟಕ್ಕೂ 2007ರಲ್ಲೇ ಅವರು ಬೆಂಗಳೂರಿನ ಏರ್ ಇಂಡಿಯಾ ಶೋನಲ್ಲಿ F-16 ನಡೆಸಿದ್ದರು. ಅಲ್ಲದೆ ಸಹ ಪೈಲಟ್ ಆಗಿ ಯುದ್ಧ ವಿಮಾನವನ್ನು 40 ನಿಮಿಷ ಹಾರಿಸಿದ್ದೂ ಉಂಟು. 69ನೇ ವಯಸ್ಸಿನಲ್ಲೂ ವಿಮಾನವನ್ನು ಓಡಿಸಿದ್ದರು. 2024ರಲ್ಲಿ ಅವರ ಒಟ್ಟಾರೆ ನಿವ್ವಳ ಆಸ್ತಿ ಮೊತ್ತವು 3800 ಕೋಟಿ ರೂಪಾಯಿ ಆಗುತ್ತದೆ. ಇದರಲ್ಲಿ ದಾನ ಸೇವಾ ಕಾರ್ಯಗಳಿಗೆ ನೀಡಿದ ಹಣ ಸೇರ್ಪಡೆಯಾಗಿಲ್ಲ. ಭಾರತದ ಅಗ್ರ ಕುಬೇರರ ಪಟ್ಟಿಯಲ್ಲಿ ರತನ್ ಇಲ್ಲ. ಅವರ ಒಟ್ಟು ಸಂಪತ್ತು 100 ಕೋಟಿ ಡಾಲರ್. ಆದರೆ ಉದಾರತೆಯಲ್ಲಿ ಇವರಿಗೆ ಇವರೇ ಸಾಟಿ. ತಮ್ಮ 60%ರಷ್ಟು ಷೇರುಗಳನ್ನು ಚಾರಿಟಬಲ್ ಟ್ರಸ್ಟ್ಗೆ ಹಾಕಿದ ಏಕೈಕ ಭಾರತೀಯ ಉದ್ಯಮಿ ಅನ್ನೋ ಹೆಗ್ಗಳಿಕೆ ರತನ್ ಅವರದ್ದು. ವಿಶ್ವದ ಅತ್ಯಂತ ಪ್ರಭಾವಿ ಕೈಗಾರಿಕೋದ್ಯಮಿಗಳಲ್ಲಿ ಒಬ್ಬರಾಗಿದ್ದರೂ ರತನ್ ಟಾಟಾ ಅವರು ವಿಶ್ವದ ಬಿಲಿಯನೇರ್ಗಳ ಪಟ್ಟಿಯಲ್ಲಿ ಕಾಣಿಸಿಕೊಳ್ಳಲು ಪೈಪೋಟಿ ನಡೆಸಲಿಲ್ಲ. 100ಕ್ಕೂ ಹೆಚ್ಚು ದೇಶಗಳಲ್ಲಿ 30 ಕಂಪನಿಗಳನ್ನು ನಿಭಾಯಿಸುತ್ತಿದ್ದರು. ಆಡಂಬರವಿಲ್ಲದ ಸಂತನಂತಹ ಬದುಕು ನಡೆಸಿದರು. ಈ ಕುರಿತು ನಿಮ್ಗೆ ಅನಿಸುತ್ತೆ ಪದಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. ಧನ್ಯವಾದಗಳು.